ಸೈಂಟ್ ಮೈಕೆಲ್ ಶಾಲೆಯ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ ಸುದ್ದಿ ಸಾಕಷ್ಟು ನೋವು ತಂದಿದೆ ಎಂದು ಕಾರವಾರ ಕ್ರೈಸ್ತ ಒಕ್ಕೂಟದ ಉಪಾಧ್ಯಕ್ಷ ಲಿಯೋ ಫ್ರಾನ್ಸಿಸ್ ಲೂಯಿಸ್ ಹೇಳಿದರು. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಕ್ಕಳು ತಪ್ಪು ಮಾಡಿದಾಗ ಅದನ್ನ ತಿದ್ದಿ ಹೇಳುವ ಕೆಲಸ ಶಾಲೆಯ ಶಿಕ್ಷಕರು ಮಾಡುತ್ತಾರೆ. ಆದರೆ ಸತ್ಯವೇ ಅಲ್ಲದ ಇರುವ ವಿಷಯವನ್ನ ಸುಳ್ಳು ಸುದ್ದಿಯನ್ನ ಕೆಲವರು ಹರಡಿಸುತ್ತಿದ್ದಾರೆ. ಈ ಸುದ್ದಿ ಹರಡಿದ ನಂತರ ಕಾನೂನು ಪ್ರಾಧಿಕಾರದ ನ್ಯಾಯಾಧೀಶರು ಶಾಲೆಗೆ ಭೇಟಿ ನೀಡಿದ್ದಾರೆ. ಸುಳ್ಳು ಸುದ್ದಿ ಹರಡಿಸಿದ ಆರೋಪದ ಮೇಲೆ ಈಗಾಗಲೇ ಕಾರವಾರ ನಗರ ಠಾಣೆಯಲ್ಲಿ ನಾಲ್ವರ ಮೇಲೆ ದೂರು ದಾಖಲು ಮಾಡಿದ್ದು ತನಿಖೆ ನಡೆಸಲಾಗಿದೆ ಎಂದಿದ್ದಾರೆ. ಸಣ್ಣ ಮಕ್ಕಳ ಫೋಟೋಗಳನ್ನ ಯಾರು ತೆಗೆದು ಬಳಸಿಕೊಳ್ಳುವಂತಿಲ್ಲ. ಆದರೆ ಮಕ್ಕಳ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಪೋಷಕರ ಅನುಮತಿ ಇಲ್ಲದೆ ಹಾಕಿದ್ದು ಇದು ಸಾಕಷ್ಟು ಗಂಭೀರ ಪ್ರಕರಣವಾಗಿದೆ. ನಾಲ್ವರ ಮೇಲೆ ಪೊಲೀಸ್ ಇಲಾಖೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯ ಮಾಡಲಾಗಿದೆ ಎಂದಿದ್ದಾರೆ. ಸಂಘಟನೆಯ ಅಂತೋನ್ ಫರ್ನಾಂಡಿಸ್ ಮಾತನಾಡಿ, ಕೆಲವರ ಕುತಂತ್ರದಿಂದ ಶಾಲೆಯ ನೂರು ವರ್ಷದ ಇತಿಹಾಸಕ್ಕೆ ಕಪ್ಪು ಚುಕ್ಕೆ ತರುವ ಕೆಲಸ ಮಾಡಿದ್ದಾರೆ. ಕೆಲವರು ಸುಳ್ಳು ಸುದ್ದಿ ಹಬ್ಬಿಸಿ ಅಶಾಂತಿ ವಾತಾವರಣ ಸೃಷ್ಟಿ ಮಾಡಲು ಹೊರಟಿದ್ದಾರೆ ಎಂದರು. ಮಹಿಳಾ ಶಿಕ್ಷಕರು, ವಿದ್ಯಾರ್ಥಿಗಳು ಇರುವ ಶಾಲೆಗೆ ಅಕ್ರಮವಾಗಿ ಕೆಲವರು ಪ್ರವೇಶ ಮಾಡಿದ್ದಾರೆ. ಇದು ಕಾನೂನು ಉಲ್ಲಂಘನೆ ಮಾಡುತ್ತಿದ್ದು ನಾವು ಅಂತಿಮ ಘಟ್ಟ ಎಂಬಂತೆ ದೂರು ಕೊಡಲು ಮುಂದಾಗಿದ್ದೇವೆ. ಪೋಕ್ಸೋದಂತಹ ಗಂಭೀರ ಪ್ರಕರಣ ದಾಖಲು ಮಾಡುವಂತೆ ಒತ್ತಾಯ ಎಂದರು.
ಈಗ ನಮ್ಮ ವೇದಿಕೆ ಇದ್ರ ಬಗ್ಗೆ ಆ, ಶಿಷ್ಟರೊಟ್ಟಿಗೆ ಹೋಗಿ ನಿನ್ನೆ ನಾವು ಈ ನಾಲ್ಕು ಜನರ ವಿರುದ್ಧವಾಗಿ ನಾವು ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡಿದ್ದೇವೆ. ಆ ಎಫ್ ಐ ಆರ್ ಕಾಪಿ ನಿಮಗೆ ಈಗ ರಿಲೀಸ್ ಮಾಡಿದ್ದೇವೆ. ಇವರು ರಾಘು ನಾಯ್ಕು ಮತ್ತೆ ಎಚ್ ಎಫ್ ದೊಡ್ಡಣ್ಣನವರು, ದತ್ತಾನಂದ್ ರೇವಣ್ಕರ್, ಪ್ರಶಾಂತ್ ಅಂಡೇರ್, ಇವರನ್ನು ನಾವು ಇವರ ಮೇಲೆ ಒಂದು ಕ್ರಮ ಕೈ ಕೈಗೊಳ್ಳಬೇಕಂತ ಹೇಳಿ ನಾವು ಒಂದು ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡಿದ್ದೇವೆ. ಅದ್ರ ಬಗ್ಗೆ ಈಗ ಎನ್ಕ್ವೈರಿ ನಡೀತಾ ಇದೆ.
ಮತ್ತೆ ಶಾಲೆಯ ಯಾರು ಪರವಾನಗಿ ತಗೊಳ್ಳದೆ ಈ ನಾಲ್ಕು ಜನ ಆರೋಪಿಗಳು ಶಾಲೆಯ ಒಂದು ಪ್ರಮೈಸಸ್ಸಿಗೆ ಅಕ್ರಮವಾಗಿ ಪ್ರವೇಶ ಮಾಡ್ತಾರೆ. ಮತ್ತೆ ಅಲ್ಲಿರುವಂತಹ ಚಿಕ್ಕ ಮಕ್ಕಳುಗಳ ಫೋಟೋಗಳನ್ನು ಚಿತ್ರೀಕರಿಸಿ ಮಾಧ್ಯಮಗಳ ಮುಖಾಂತರ ಹರಿದಾಡಿಸಿ ಆ, ತಪ್ಪು ಸಂದೇಶವನ್ನು ಸಮಾಜಕ್ಕೆ ತಲುಪಿಸುವುದ್ರ ಮುಖಾಂತರ ಶಾಲೆಯ ನೂರು ವರ್ಷದ ಇತಿಹಾಸಕ್ಕೆ ಒಂದು ಧಕ್ಕೆ ಬರುವ ರೀತಿ ಅವರು ನಡ್ಕೊಂಡಿದ್ದಾರೆ. ಪರ್ಟಿಕ್ಯುಲರ್ ರಾಘು ನಾಯ್ಕ್ ಅವರು ಯಾವುದೇ ಪೇರೆಂಟ್ಸು ಅಲ್ಲ, ಪಾಲಕನೂ ಅಲ್ಲ, ಪೋಷಕರು ಅಲ್ಲ. ಅವರು ಬ್ಲ್ಯಾಕ್ ಮೇಲಿಂಗ್ ಸಿಸ್ಟಮ್ನಲ್ಲಿ ಶಾಲೆಗೆ ಹೆದರಿಸುವ ದೃಷ್ಟಿಯಲ್ಲಿ ಅವರಿಗೆ ಕೆಲಸ ಮಾಡ್ತಾರೆ. ಅವರಿಗೆ ಬಡವರ ಬಗ್ಗೆ ನಿಜವಾಗಲೂ, ಬಡವರ ಮಕ್ಕಳ ಬಗ್ಗೆ ಅವರು ನಿಜವಾಗಲೂ ಕಾಳಜಿ ಇದ್ದಾರೆ. ಅವರು ಅನೇಕ ಮಕ್ಕಳು ಶಾಲೆಯಿಂದ ವಂಚಿತರಾಗಿದ್ದಾರೆ, ಶಾಲೆಗೆ ಹೋಗ್ತಾ ಇಲ್ಲ ಅಂತ ಮಕ್ಕಳನ್ನ ಅವರಿಗೆ ಶಾಲೆಗೆ ತಂದು ಬಿಡುವಂತ ಕೆಲಸಗಳನ್ನು ಮಾಡಿದ್ರೆ ಅದು ಪ್ರಾಮಾಣಿಕವಾಗಿ ಬಡವರಿಗೆ ಮಾಡದಂತ ಕೆಲಸ. ರಾಘು ನಾಯ್ಕ ಸಮಾಜದಲ್ಲಿ ದೊಡ್ಡ ರೀತಿಯಾದಂತಹ ಅಶಾಂತಿಯನ್ನ ಸೃಷ್ಟಿ ಮಾಡಲಿಕ್ಕೆ ಹೊರಟಿದ್ದಾರೆ. ಮತ್ತೆ ಅವರ ಅವರ ಮೇಲೆ ಈಗಾಗಲೇ ಕಾರವಾರ ಪೊಲೀಸರು ರೌಡಿ ಶೀಟ್ ಅನ್ನು ಓಪನ್ ಮಾಡಿದ್ದಾರೆ. ಅವನ ಒಬ್ಬ ರೌಡಿ ಶೀಟರ್ ಆಗಿ ಸುಳ್ಳು ಸುಳ್ಳು ಮಾ- ಮಾಧ್ಯಮಗಳಿಗೆ, ಜನರಿಗೆ ಸುಳ್ಳು ಸುಳ್ಳು ಸುದ್ದಿಗಳನ್ನು ಕೊಟ್ಟು ಎಲ್ಲ ವೈರಲ್ ಮಾಡಿ ಸಮಾಜದಲ್ಲಿ ಶಾಂತಿಯನ್ನು ಕೆದರ್ತಾ ಇದ್ದಾನೆ.
ಈ ಮಕ್ಕಳು ಅವರು ಅಂದ್ರೆ they very innocent children. ಅವರಿಗೆ ಅವ್ರ ಫೋಟೋ ತೆಗೆದು ಅವರ ಹೆತ್ತವರ ಒಂದು ಪರ್ಮಿಷನ್ ಇಲ್ಲದೆ ಸಮ ಇದು ಸೋಷಿಯಲ್ ಮೀಡಿಯಾದಲ್ಲಿ ಬಿಡುವುದು ಎಷ್ಟು ಆ, ಅಂದ್ರೆ ಇರ್ರೆಸ್ಪಾನ್ಸಿಬಲ್ ಆಕ್ಟ್ ಅನ್ನು ಇವ್ರು ಮಾಡಿದ್ರು ಅಂತ ನನ್ನ ನನ್ನ ಅವರ ಬಗ್ಗೆ ನಮಗೆ ಅಷ್ಟು ನಮ್- ಗಂಭೀರವಾಗಿ ಪೊಲೀಸನ್ನು ಇದು ಕ್ರಮ ತಗೋಬೇಕಂತ ಹೇಳಿದ್ರೆ, ಇದು ಪೋಸ್ಕೋ ಅಡಿಯಲ್ಲಿ ಅವರಿಗೆ ಕೇಸ್ ದಾಖಲಿ ದಾಖಲಿಸಬೇಕಾಗಿ ನಾವು ವಿನಂತಿಸ್ತಾ ಇದ್ದೇವೆ ತ- ತಮ್ಮ ಮುಖಾಂತರ. ಯಾಕಂದ್ರೆ ಹೇಳಿದ್ರೆ ಬಹಳ ಒಂದು ಸೀರಿಯಸ್ ಮ್ಯಾಟರ್ ಆಗಿದೆ. ಯಾಕಂತ ಹೇಳಿದ್ರೆ ತಮಗೆ ಗೊತ್ತಿದೆ, ಡೀಪ್ ಫೇಕ್ ಅಂತ ಅಂತ ಆ್ಯಪ್ ಅಲ್ಲಿ ಇದೊಂದು ಅಶ್ಲೀಲ ಒಂದು ಇದು ಹಾಕಿಬಿಟ್ರೆ ನಾಳೆ ಎಲ್ಲಿ ಎಲ್ಲಿ ಬಿಡ್ತದ, ಮಕ್ಕಳ ಭವಿಷ್ಯ ಏನಾಗ್ ಏನಾಗ್ಬೋದು ಅಂತ ವಿಚಾರ ಮಾಡ್ಕೋಬೇಕು. ಅಷ್ಟು ಸೀರಿಯಸ್ ಅಫೆನ್ಸ್ ಆಗಿದೆ. ಮತ್ತು ಇದು ಇದಕ್ಕೆ ಇವರು ಪ್ರಶಾಂತ್ ತಾಂಡೇಲ್ ಅವರು ಅವರು ಈ ಮುಂದೆ ಬಂದು ಏನು ಇದ್ರೊಟ್ಟಿಗೆ ಕಾಣಿಸ್ತಾ ಇಲ್ಲ, ಆದ್ರೆ ಹಿಂದೆಯಿಂದ ಬಹಳ ಪ್ರಚೋದನೆ ಕೊಡ್ತಾರೆ. ಅವ್ರು ವಾಟ್ಸಪ್ ಅಲ್ಲಿ ಹೇಳಿದ್ರು ನಮಗೆ ತಂದು ಕೊಟ್ಟಿದ್ದೇವೆ, ಇಲ್ಲಿದೆ. ಅವರು ಬಹಳ ಪ್ರಚೋದಿಸ್ತಾ ಇದ್ದಾರೆ ಇವರಿಗೆಲ್ಲ ಹೋಗಿ ಅವ್ರ ಮುಂದೆ ಹೀಗೆ ಮಾಡಿ ಅಂತ ಹೇಳಿ.
ಪತ್ರಿಕಾಗೋಷ್ಠಿಯಲ್ಲಿ ಕಾರವಾರ ಕ್ರೈಸ್ತ ಒಕ್ಕೂಟದ ಫ್ರಾಂಕಿ ಗುಡಿನೋ, ಸ್ಯಾಮನ್ಸ್ ವಿಲನ್ಸ್, ಜಾನಿ ರುಬೀಸ್, ಸೈಮನ್ ಇದ್ದರು. Canara Plus News, Karwar.